Good morning friends. ಇವತ್ತು ಕೂಡ ನಾವು ಕ್ರಿಯಾಪದಗಳಿಂದ ವಿಶೇಷಣಗಳನ್ನ ಕಲಿಯೋಣ. ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ಕ್ರಿಯಾಪದಗಳಿಂದ ವಿಶೇಷಣಗಳ ರಚನೆ ಮಾಡೋಣ. ಅದಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು, "Formation of adjectives from verbs" ಅನ್ನಬೇಕು. ಮತ್ತೊಮ್ಮೆ ಹೇಳ್ತೀನಿ, "Formation of adjectives from verbs" ಅಂದರೆ ಕ್ರಿಯಾಪದಗಳಿಂದ ವಿಶೇಷಣಗಳ ರಚನೆ ಅಂತ ಆಗುತ್ತೆ. ಈ ಹೊತ್ತಿನ ಮೊದಲನೇ ವರ್ಬು ಡ್ರಾಪ್, ಅಂದರೆ ಹನಿ ಅನ್ನೋ ಕ್ರಿಯಾಪದ ಇದೆ. The adjective of drop is drip. Drip ಅಂದರೆ ಹನಿ ಹನಿ ಬೀಳು. ಇಲ್ಲಿ ಹನಿ ಹನಿ ಬೀಳು ಅನ್ನೋದು ವಿಶೇಷಣ ಆಗಿದೆ. Next verb is economy. Economy ಅಂದರೆ ಮಿತವ್ಯಯ. ಮಿತವ್ಯಯ ಅನ್ನೋದು ಕ್ರಿಯಾಪದವಾಗಿದೆ. Adjective of economy is economise, ಅಂದರೆ ಮಿತವ್ಯಯ ಮಾಡು. ಇಲ್ಲಿ ಮಿತವ್ಯಯ ಮಾಡು ಅನ್ನೋದು ವಿಶೇಷಣ ಆಗಿದೆ. Next verb is electricity. Electricity ಅಂದರೆ ವಿದ್ಯುತ್ತು. The adjective of electricity is electrify. Electrify ಅಂದರೆ ಕನ್ನಡದಲ್ಲಿ ವಿದ್ಯುತ್ತೀಕರಣ ಆಗುತ್ತೆ. ಎಲೆಕ್ಟ್ರಿಫೈ ಅಂದರೆ ವಿದ್ಯುತ್ತೀಕರಣ ಮಾಡುವಂತಾಗುತ್ತೆ. ಅದು ವಿಶೇಷಣ ಆಗಿದೆ. Next verb is food. Food ಆಹಾರ ಅಥವಾ ಊಟ. ಆಹಾರ ಅಥವಾ ಊಟ ಅಂದರೆ ಇಂಗ್ಲೀಷಲ್ಲಿ ಫುಡ್ ಅನ್ನಬೇಕು. The adjective of food is a feed. Feed ಅಂದರೆ ಉಣಿಸು ಅಥವಾ ತಿನಿಸು ಅಂತ ಆಗುತ್ತೆ. ಉಣಿಸು ಅಥವಾ ತಿನಿಸು ಅನ್ನೋದು ವಿಶೇಷಣ ಆಗಿದೆ. Next verb is a fool. Fool ಅಂದರೆ ಮೂರ್ಖ ಅಂತ ಅರ್ಥ ಬರುತ್ತೆ. ಮೂರ್ಖ ಎನ್ನುವುದು ಕ್ರಿಯಾಪದವಾಗಿದೆ. The adjective of fool is a be fool, ಅಂದರೆ ಅರ್ಥ ಮೂರ್ಖನನ್ನಾಗಿ ಮಾಡು. ಇಲ್ಲಿ ಮೂರ್ಖನನ್ನಾಗಿ ಮಾಡು ಅನ್ನೋದು ವಿಶೇಷಣ ಆಗಿದೆ. Next verb is a force. Force ಅಂದರೆ ಬಲ. The adjective of force is enforce. Enforce ಅಂದರೆ ಒತ್ತಾಯ ಮಾಡುವಂತ ಅರ್ಥ ಬರುತ್ತೆ. ಅದು ಒಂದು ವಿಶೇಷಣ ಆಗಿದೆ. Next verb is a friend. Friend ಅಂದರೆ ಗೆಳೆಯ. ಇದು ಒಂದು ಕ್ರಿಯಾಪದವಾಗಿದೆ. The adjective of friend is befriend, ಅಂದರೆ ಅರ್ಥ ಗೆಳೆತನ ಮಾಡುವಂತ ಅರ್ಥ ಆಗುತ್ತೆ. ಈ ಗೆಳೆತನ ಮಾಡು ಅನ್ನೋದು ಕ್ರಿಯಾ ಗೆಳೆತನ ಮಾಡು ಎನ್ನುವುದು ವಿಶೇಷಣ ಆಗಿದೆ. Next verb is a fright. Fright ಅಂದರೆ ಅಂಜಿಕೆ ಅಥವಾ ಹೆದರಿಕೆ. The adjective of fright is a frighten, ಅಂದರೆ ಅಂಜಿಸು. ಅಂಜಿಸು ಎನ್ನುವುದು ವಿಶೇಷಣ ಆಗಿದೆ. Next verb is a frost. Frost ಅಂದರೆ ಹಿಮ. The adjective of frost is a freeze. Freeze ಹಿಮವಾಗು. ನಿಮಗೆ ಮೋಸ್ಟ್ಲಿ ಗೊತ್ತಿರಬೇಕು, ಫ್ರಿಜ್ಜಲ್ಲಿ ಫ್ರೀಜ್ ಅಂತ ಆಪ್ಷನ್ ಇದೆ. ಅಲ್ಲಿ ನೀವು ಏನಿಟ್ಟರು ಹಿಮ ಆಗುತ್ತೆ, ಅಂದರೆ ಮಂಜುಗಡ್ಡೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Next verb is a fruit. Fruit ಅಂದರೆ ಹಣ್ಣು. ಹಣ್ಣು ಅನ್ನೋದು ಕ್ರಿಯಾಪದವಾಗಿದೆ. The adjective of fruit is a fructify, ಅಂದರೆ ಫಲಪ್ರದವಾಗು. ಇಲ್ಲಿ ಫಲಪ್ರದವಾಗು ಅನ್ನೋದು ವಿಶೇಷಣ ಆಗಿದೆ. ನೆಕ್ಸ್ಟು ವರ್ಬು ಇದು ಗ್ಲಾಸ್. ಗ್ಲಾಸ್ ಅಂದರೆ ಅರ್ಥ ಗಾಜು. ಗಾಜು ಅನ್ನೋದು ಕ್ರಿಯಾಪದವಾಗಿದೆ. The adjective of glass is gauge. Gauge ಅಂದರೆ ಹೊಳೆ. ಹೊಳೆ ಎನ್ನುವುದು ವಿಶೇಷಣ ಆಗಿದೆ. Next and last verb is grass. Grass ಅಂದರೆ ಹುಲ್ಲು. The adjective of grass is graze. Graze ಅಂದರೆ ಅರ್ಥ ಹುಲ್ಲು ತಿನ್ನು. ಇಲ್ಲಿ ಗ್ರೇಜ್ ಅಂದರೆ ಅದು ಹುಲ್ಲು ತಿನ್ನು ಎನ್ನುವ ವಿಶೇಷಣ ಆಗಿದೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲ ಸಿಗೋಣ. ಆಗಲೂ ಕೂಡ ಇಂಗ್ಲೀಷಲ್ಲಿ ಇರುವ ಕ್ರಿಯಾಪದಗಳಿಂದ ವಿಶೇಷಣಗಳನ್ನು ತಿಳಿಯೋಣ. ಅಂದರೆ adjectives from verbs ನೋಡೋಣ, ತಿಳಿಯೋಣ. ಹಾಗೆ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಕೊನೆಗೆ ಮರೆಯದೆ ನೀವು ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.